ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ನಾನು mangalsutra ಅಂದರೆ ಏನು, ಅದ್ರ ಮಹತ್ವ ಏನು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂದ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಜನಕ್ಕೆ ಗೊತ್ತಿದೆ, ಅದಕ್ಕೆ ಅಂತಲೇ ಯಾರೂ mangalsutraನ ಬಿಚ್ಚೋ ಅಂಥ ಸಾಹಸ ಮಾಡಲ್ಲ. ಇನ್ನು ಕೆಲವರು ಗೊತ್ತಿಲ್ಲದೆ ಇದ್ದವರು ಏನೋ ಒಂದು ಸರ ಅನ್ನೋ ಥರ ನೋಡ್ತಾರೆ, ಬಿಚ್ಚಿಟ್ಬಿಡ್ತಾರೆ. ಯಾವಾಗಂದ್ರೆ ಅವಾಗ ಬಿಚ್ಚಿಡ್ತಾರೆ ಮತ್ತು ಹಾಕ್ಕೊಳ್ತಾರೆ. ಅಂಥವ್ರಿಗೆ ತಿಳಿಸ್ಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಿರೋದು ನಾನು. ದಯವಿಟ್ಟು ಯಾರು ಆ ಥರ mangalsutraನ ಬಿಚ್ಚೋ ಅಂತಹ ದುಸ್ಸಾಹಸ ಮಾಡಬೇಡಿ ಅಂತಲೇ ನಾನು ಹೇಳೋದು ಒಂದು. ಎರಡನೇದೇನು ಅಂತಂದರೆ, ಪಾಪ ಗೊತ್ತಿರಲ್ಲ ಅದ್ರ ಮಹತ್ವ ಏನು ಅಂತಂದರೆ, mangalsutra ಅಂದರೆ ಏನು ಅನ್ನೋದು ಗೊತ್ತಿರಲ್ಲ. ಆದರೆ ಗಂಡನ ಮೇಲೆ ತುಂಬ ಪ್ರೀತಿ ಇಟ್ಟಿರ್ತಾರೆ. ಎಷ್ಟು ಪ್ರೀತಿ ಅಂದರೆ ಅವರಿಲ್ಲದೆ ಬದುಕಕ್ಕೆ ಆಗಲ್ಲ ಅನ್ನೋ ಥರ ಬದುಕ್ತಿರ್ತಾರೆ. ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೇ ಮಾಡ್ತಿರೋದು. ಈಗ ಡೈರೆಕ್ಟ್ ನಾನು ವಿಷಯಕ್ಕೆ ಬರ್ತೀನಿ, ಬನ್ನಿ, ಅದೇನು ಅಂತ ತಿಳಿಸ್ತೀನಿ ನಿಮಗೆ. ಮದುವೆ ಅಂತಂದರೆ ಏನು? ಫಸ್ಟ್ ಗೌರಿ ಪೂಜೆ ಮಾಡಿಸ್ತಾರೆ. ಆ ಹೆಣ್ಮಗಳನ್ನ ಕರ್ಕೊಂಡು ಹೋಗಿ ಉಪವಾಸದಲ್ಲೇ ಆ ಹೆಣ್ಮಗಳು ಗೌರಿ ಪೂಜೆ ಮಾಡಿ ಆಮೇಲೆ ಅಗ್ನಿ ಮುಂದೆ ಕೂಡಿಸಿ ನಮಗೆ ತಾಳಿ ಕಟ್ಟಿಸ್ತಾರೆ ವರನ ಕೈಲಿ. ಅದು ವೇದ ಮಂತ್ರಗಳಿಂದ ಕಟ್ಟಿಸೋವಂಥ ತಾಳಿ, ಆವಾಗಲೇ ಅದಕ್ಕೆ ಅಷ್ಟು ಮಹತ್ವ ಬರೋದು. ಅಗ್ನಿ ಸಾಕ್ಷಿಯಾಗಿ ವೇದ ಮಂತ್ರಗಳ ಸಾಕ್ಷಿಯಿಂದ ಕಟ್ಟಿಸ್ತಾರೆ ತಾಳಿನ. ಅಷ್ಟೆಲ್ಲ ಆದಮೇಲೆ ಮದುವೆ ಎಲ್ಲ ಆಗತ್ತೆ. ಮಾರನೇ ದಿವಸನೇ ಬಿಚ್ಚಿಟ್ಬಿಡ್ತಾರೆ ಹೆಣ್ಮಕ್ಳುಗಳು. ಇನ್ನು ಕೆಲವು ಸಿಚುವೇಷನಲ್ಲಿ ಏನಾಗುತ್ತೆ ಅಂತಂದರೆ, ಕೆಲವು ತಿಂಗಳುಗಳಾದ ಮೇಲೆ ಏನೋ ಒಂದು ಕೋಪ ಬರುತ್ತೆ ಅಂತ ಇಟ್ಕೊಳ್ಳಿ, ಗಂಡನೇ ಅದನ್ನು ತೆಗೆದು ಕಿತ್ತುಬಿಟ್ಟು ತಾಳಿನ ಬಿಸಾಕಿ ಹೊಟ್ಟೋಗ್ತಾನೆ. ಏನಾಗ್ತಾ ಇದೆ? ಇಷ್ಟೇನಾ ಬೆಲೆ? ಮದುವೆ ಅಂತಂದರು ತಾಳಿ ಅಂದರು ಅಷ್ಟೇನಾ ಬೆಲೆ? ಅಲ್ಲ ಅಲ್ವಾ? ವೇದ ಮಂತ್ರಗಳ ಸಾಕ್ಷಿಯಾಗಿ ಕಟ್ಟಿಸೋ ಅಂಥ ಒಂದು mangalsutraಕ್ಕೆ ನೀವೇನು ಬೆಲೆ ಕೊಡ್ತಿದ್ದೀರಾ? ಒಂದು. ಎರಡನೇದು ನಾನು ಹೆಣ್ಮಕ್ಳಿಗೆ ಹೇಳೋಣ ಅಂದ್ಕೊಳ್ತಾ ಇದ್ದೀನಿ. ನಿಮ್ಮ ಗಂಡ ನಿಮ್ಮ ಮುಂದೆ ನಗ್ನಗ್ತಾ ಚೆನ್ನಾಗಿರಬೇಕು ಅಂತಂದರೆ ಯಾವ ಕಾರಣಕ್ಕೂ ತಾಳಿನ ತಾತ್ಸಾರವಾಗಿ ಕಾಣಬೇಡ್ರಿ. ಯಾವಾಗಲೂ ಎಲ್ಲ ಕಾಲಕ್ಕೂ ನಿಮ್ಮ ಕುತ್ತಿಗೆಲೇ ಇರಬೇಕು. ಒಂದು, ಎಲ್ಲ ಕಣ್ಣಿಗೂ ಕಾಣೋ ಥರ ತಾಳಿ ಅನ್ನೋದು ಕಟ್ಕೊಳ್ಬಾರ್ದು. ತುಂಬ ಸಣ್ಣ ಸಣ್ಣದಾಗಿ ಕಟ್ಕೊಂಡಿರ್ತಾರೆ ತಾಳಿನ. ಹಾಗಾಗಿ ಯಾವ ಕಾರಣಕ್ಕೂ ಯಾರ ಕಣ್ಗೂ ಕಾಣದೇ ಇರೋ ಥರ ತಾಳಿನ ಹಾಕ್ಕೊಳ್ಳಿ.
ಮತ್ತು ಯಾರಾದರೂ ಅರ್ಶಿನ ಕುಂಕುಮ ಕೊಟ್ಟರೆ ತಾಳಿನ ಹೊರಗಡೆ ಹಾಕ್ಕೊಂಡು ಅರ್ಶಿನ ಕುಂಕುಮ ಹಚ್ತಾರೆ. ಯಾರ ಕಣ್ಗೂ ಕಾಣಲೇಬಾರ್ದು ರೀ mangalsutra ಅಂತಂದರೆ. ಅದು ಯಾಕೆ ಎಲ್ಲರೂ ಅರ್ಶಿನ ಕುಂಕುಮ ಯಾರಾದರೂ ಕೊಟ್ಟರೆ ಸಾಕು, ಅದನ್ನು ತಾಳಿ ಹೊರಗಡೆ ತೆಗೆದು ಅರ್ಶಿನ ಕುಂಕುಮ ಹಚ್ಚೋದು ಯಾಕೆ? ಇದನ್ನು ಕೆನ್ನೆಗೆ ಹಚ್ಕೊಳ್ಳಿ ಅರ್ಶಿಣನ, ಕುಂಕುಮನ ಹಣೆಗೆ ಹಚ್ಕೊಳ್ಳಿ ಅಷ್ಟೇ. ಅದನ್ನು ಬಿಟ್ಟು ಆ ತಾಳಿಗೆ ಅರ್ಶಿನ ಕುಂಕುಮ ಹಚ್ಚೋದು ಅದಲ್ಲ. ಬೆಳಗ್ಗೆ ಎದ್ದ ತಕ್ಷಣ ತಾಳಿನ ತೆಗೆದು ಕಣ್ಗೊತ್ಕೊಂಡು ಆಮೇಲೆ ಮತ್ತೆ ಸೆರಗೊಳಗಡೆ ಹಾಕ್ಕೊಂಡು ಆಮೇಲೆ ನಮ್ಮ ನಿತ್ಯ ಕಾರ್ಯಗಳೇನು ಏನಿದೆ ಅದನ್ನು ಮಾಡ್ಕೊಳ್ಬೇಕು. ಹಣೆ ಮೇಲೆ ಕುಂಕುಮ ಇದೆಯಾ ನೋಡ್ಕೊಳ್ಳಿ. ಯಾಕೆಂದರೆ ಮುತ್ತೈದೆಯರಿಗೆ ಮುಖ್ಯವಾಗಿರಬೇಕಾಗಿರೋದು ಒಂದು ಹಣೆ ಮೇಲೆ ಕುಂಕುಮ, ಕುತ್ತಿಗೆಯಲ್ಲಿ ತಾಳಿ, ಇದೇ ಮುಖ್ಯ. ಆದರೆ ಕೆಲವು ಹೆಣ್ಮಕ್ಳುಗಳಿಗೆ ಗೊತ್ತಿಲ್ವೋ ತಾತ್ಸಾರನೋ ಗೊತ್ತಿಲ್ಲ, ತೆಗೆದಿಟ್ಟು ಬಿಡ್ತಾರೆ ತಾಳಿನ, ಫ್ಯಾಷನ್ನು ಅಂದ್ಕೊಂಬಿಡ್ತಾರೆ. ಥರ ತೆಗೆದಿಡಬಾರ್ದು. ತಿಳ್ಕೊಳ್ಳಿ, mangalsutraದ ಬೆಲೆ ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಗಂಡನ ಆಯುಷ್ ಕಮ್ಮಿ ಆಗಬಾರ್ದು ಅಂದರೆ ತಾಳಿ ಯಾರ ಕಣ್ಗೂ ಕಾಣಬಾರ್ದು. ಪರ ಗಂಡಸ್ಗೆ ಅಂತ ನಾನು ಹೇಳ್ತಿಲ್ಲ, ಯಾರ ಕಣ್ಗೂ ಬೇರೆ ಹೆಣ್ಮಕ್ಳುಗಳಿಗೂ ಕಾಣಬಾರ್ದು ತಾಳಿ ಅನ್ನೋದು, ಮತ್ತು ಬೇರೆ ಗಂಡಸ್ರಿಗೂ ಕಾಣಬಾರ್ದು ತಾಳಿ ಅನ್ನೋದು ಒಂದು. ಎರಡನೇದು ಏನು ಅಂತಂದರೆ ಗಂಡನ ಹೆಸರಿಡಿದು ಕೂಗಬಾರ್ದು. ಕೂಗಿದ್ರೂ ಕೂಡ ಆಯುಷ್ ಕ್ಷೀಣ, ಗಂಡನ ಆಯುಷ್ ಕಮ್ಮಿ ಆಗತ್ತೆ ಅಂತ ಹಿರಿಯರು ಹೇಳೋ ಮಾತಿದು. ನಾನು ಹೇಳ್ತಿಲ್ಲ, ನಮ್ಮ ತಾಯಿ ಹೇಳ್ತಿದ್ದಿದ್ದು, ಅವ್ರು ಹಾಗೆ ನಡ್ಕೊಂಡು ಬಂದಿದ್ದಾರೆ. ದಯವಿಟ್ಟು ಯಾವ ಕಾರಣಕ್ಕೂ ಗಂಡನ ಹೆಸರಿಡಿದು ಕೂಗಬೇಡ್ರಿ. ಇನ್ನು ತಾಳಿ ಯಾರ ಕಣ್ಗೂ ಯಾಕೆ ಕಾಣಬಾರ್ದು ಅಂತ ನೀವು ಕೇಳಬಹುದು. ಅದಕ್ಕೊಂದು ಸಣ್ಣ ಉದಾಹರಣೆನ ನಿಮಗೆ ಕೊಡೋಣ ಅಂದ್ಕೊಂಡಿದ್ದೀನಿ. ಅದೇನು ಅಂತಂದರೆ, ನೀವು ರಾಜ್ಕುಮಾರ್ ಅವ್ರ ಸಿನಿಮಾ ಸತ್ಯ ಹರಿಶ್ಚಂದ್ರ ನೋಡೇ ಇದ್ದೀರ. ನಾನು ಯಾಕೆ ಈ ಉದಾಹರಣೆ ತೊಗೊಂಡಿದ್ದೀನಿ ಅಂತಂದರೆ, ಸಿನಿಮಾದೇ ಉದಾಹರಣೆ ಕೊಡಬೇಕು, ಬೇರೆದೇನೇ ಹೇಳಿದ್ರು ನಿಮ್ಗೆ ಅರ್ಥ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಅದಕ್ಕೆ ಈ ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ಈ ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲಿ ಅವನು ಹರಿಶ್ಚಂದ್ರ ಹೆಂಡತಿನ ಮಗನ ಒಬ್ರಿಗೆ ಮಾರಿಬಿಡ್ತಾನೆ. ಮಾರದ ಮೇಲೆ ಅವರು ಇನ್ನೊಬ್ಬನ ಜೊತೆ ಹೊರ್ಟೋಗ್ತಾರೆ. ಯಾರ ಜೊತೆಗೆ? ಸ್ಮಶಾನ ಕಾಯೋನ್ ಜೊತೆಗೆ. ಸರಿ, ಆ ಹೆಣ್ಣು ಮಗಳು ನಿಮಗೆ ಗೊತ್ತೇ ಇದೆ, ಸತ್ಯ ಹರಿಶ್ಚಂದ್ರನ ಮಗಂಗೆ, ಸತ್ಯ ಹರಿಶ್ಚಂದ್ರನ ಮಗಂಗೆ ಹಾವು ಏನೋ ಕಚ್ಚಿಬಿಟ್ಟು ಸತ್ತು ಹೋಗ್ತಾನೆ ಮಗ, ಸತ್ಯ ಹರಿಶ್ಚಂದ್ರನ ಮಗ. ಸರಿ, ಅವನನ್ನು ಹೂಳಬೇಕು, ಅದಕ್ಕೆ ಕಾರ್ಯ ಮಾಡಬೇಕು ಅಂಥೇಳಿ ಸತ್ಯ ಹರಿಶ್ಚಂದ್ರನ ಹೆಂಡತಿನೇ ಕರ್ಕೊಂಡು ಬರ್ತಾಳೆ ಸ್ಮಶಾನಕ್ಕೆ. ಕರ್ಕೊಂಡು ಬಂದು ಅವ್ನು ಇನ್ನೇನು ಸುಡಬೇಕು ಅಂದಾಗ ಹರಿಶ್ಚಂದ್ರ ಬಂದುಬಿಟ್ಟು ಕೇಳ್ತಾರೆ, ಏನಾದರೂ ಕೊಡಮ್ಮ ನನಗೆ, ಹಾಗೆ ನೀನು ಸುಡೋ ಹಾಗಿಲ್ಲ ಅಂಥೇಳಿ. ಅದೆಲ್ಲ ನಿಮ್ಗೆ ಗೊತ್ತೇ ಇದೆಯಲ್ಲ, ಆ ಸಿನಿಮಾ ನೋಡಿದವ್ರು ಎಲ್ಲರಿಗೂ ಗೊತ್ತೇ ಇದೆ. ಅದರಲ್ಲಿ ನೋಡಿ, ಏನೂ ಇಲ್ಲದೆ ಇದ್ದಾಗ ಅವನಿಗೆ ಗೊತ್ತಾಗತ್ತೆ ಹೆಂಡತಿನೇ ಬಂದಿರೋದು ಅಂತ, ಆದರೆ ಹೆಂಡತಿ ಅಂತ ಹೇಳಲ್ಲ.
ಕಡೆಗೆ ನಿನ್ನ ಕುತ್ತಿಗೆಯಲ್ಲಿರೋ ತಾಳಿನಾದರೂ ಕೊಡಮ್ಮ ನನಗೆ ಅಂಥೇಳಿ ಸತ್ಯ ಹರಿಶ್ಚಂದ್ರ ಕೇಳಿದಾಗ ಅವಳಿಗೆ ಆಶ್ಚರ್ಯ ಆಗತ್ತೆ. ಎಲ್ಲ ದೇವತೆಗಳ ವರನೂ ಇದೆ ನನ್ನ ತಾಳಿ ಅನ್ನೋದು. ಅವಳು ಹೊರಗಡೆನೇ ಹಾಕ್ಕೊಂಡಿರ್ತಾಳೆ, ಆದರೂ ಕಾಣಲ್ಲ ಯಾರ ಕಣ್ಗೂ. ಯಾಕೆ ಅಂತಂದರೆ ದೇವತೆಗಳ ವರ ಇರುತ್ತೆ, ಯಾರ ಕಣ್ಗೂ ಕಾಣಬಾರ್ದು. ಗಂಡನ ಬಿಟ್ಟು ಸತ್ಯ ಹರಿಶ್ಚಂದ್ರನ ಹೆಂಡತಿ ತಾಳಿ ಇನ್ಯಾರಿಗೂ ಕಾಣಲ್ಲ ಅನ್ನೋದೊಂದು ವರ ಇರುತ್ತೆ. ಆದರೆ ಇವ್ರ ಕಣ್ಣಿಗೆ ಕಾಣ್ತಿದೆಯಲ್ಲ ಅಂತಂದಾಗಲೇ ಸತ್ಯ ಹರಿಶ್ಚಂದ್ರನ ಹೆಂಡತಿ ಕುತ್ತಿಗೆ ಎತ್ತಿ ನೋಡೋದು. ಆವಾಗಲೇ ಗೊತ್ತಾಗತ್ತೆ ತನ್ನ ಗಂಡ ಅದು ಸತ್ಯ ಹರಿಶ್ಚಂದ್ರನೇ ಅಂತ ಹೇಳಿ. ಅಂದರೆ ನೋಡಿ, ಈ ಸಿನಿಮಾನಲ್ಲಿ ಕೂಡ ಅವಾಗ ಹೇಗಿತ್ತು ಅದನ್ನೇ ತೋರಿಸಿದ್ದಾರೆ ಅವರು. ನಾನು ಇದನ್ನೇ ಉದಾಹರಣೆ ಕೊಟ್ಟು ಹೇಳಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬ ಪುಟ್ಟ ಪುಟ್ಟ ತಾಳಿನ ಯಾವ ಕಾರಣಕ್ಕೂ ಹಾಕೋಬೇಡ್ರಿ, ಯಾರ ಕಣ್ಗೂ ಕಾಣೋದು ಬೇಡ ತಾಳಿ. ಅದು ಆಯುಕ್ಷೀಣನೇ. ಗಂಡಂಗೆ ತಾಳಿ ಬೇರೆಯವ್ರು ಕಂಡ್ರು ಅಥವಾ ಆ ತಾಳಿನ ಎಲ್ಲಾದರೂ ತೆಗೆದಿಟ್ರು ಗಂಡನ ಹೆಸರನ್ನ ಏಕವಚನದಲ್ಲಿ ಕೂಗೋದು, ಹೋಗೋ ಬಾರೋ ಅಂತ ಕರೆಯೋದು, ಈ ಥರ ದಯವಿಟ್ಟು ಕೂಗಬೇಡ್ರಿ. ಈಗ ಇನ್ನೊಂದು ಉದಾಹರಣೆನೂ ಕೊಡ್ತೀನಿ ನಾನು ನಿಮಗೆ. UP ಮತ್ತು ಇನ್ಯಾವುದಾವುದೋ ಬೇರೆ ಕಡೆ, ಅಂದರೆ ಹರಿದ್ವಾರು, ಡೆಲ್ಲಿ ಇಂಥ ಕಡೆ ಎಲ್ಲ ಅವ್ರ ಗಂಡನ ಹೆಸರಿಟ್ಟು ಕೂಗಲ್ಲ ಗೊತ್ತಾ ನಿಮಗೆ? ನಾನು ನೋಡಿರೋದು ಖುದ್ದಾಗಿ ಆ ಊರಿಗೆ ಹೋದಾಗ. ಯಾರಾದರೂ ಮನೆ ಯಜಮಾನನ್ನ ಕರಿಬೇಕು, ಕರೀರಿ ನಿಮ್ಮ ಗಂಡನ ಅಂತಂದರೆ ಆ ಹೆಂಡತಿ ಎಷ್ಟು ಚೆನ್ನಾಗಿ ತನ್ನ ಮಗನ ಹೆಸರು ಕೂಗಿ, ಈಗ ಎಕ್ಸಾಂಪಲು ರಾಘವೇಂದ್ರ ಅಂತ ಇಟ್ಕೊಳ್ಳಿ, ರಾಘವೇಂದ್ರ ಕಿ ಪಾಪ ಆಯಿಯೇ ಅಂಥೇಳಿ ಕರೀತಾರೆ. ಮಗನ ಹೆಸರು ಹಿಡಿದು ಕೂಗಿ ಅವರಪ್ಪ ಬನ್ನಿ ಅಂತ ಕರೀತಾರೆ. ಅಲ್ಲೆಲ್ಲ ಅವ್ರು ಬೆಲೆ ಕೊಡ್ತಾನೆ ಇದ್ದಾರೆ. ಯಾವ ಕಾರಣಕ್ಕೂ ಅವರು ಏಕವಚನದಲ್ಲಿ ಕೂಗೋದೇ ಇಲ್ಲ, ಮತ್ತು ಗಂಡನ ಹೆಸರು ಹಿಡಿದು ಕೂಗಲ್ಲ ಅವ್ರುಗಳೆಲ್ಲ. ನಾವು ಮಾತ್ರ ಯಾಕೋ ಬೆಲೆನೇ ಕೊಡ್ತಿಲ್ಲ. 1 ಕೋಟಿ 2 ಕೋಟಿ ಅವರು ದುಡ್ಡು ಅಂದರೆ ಎಷ್ಟು ಶ್ರೀಮಂತರಾಗಿರ್ತಾರೆ ಅದಕ್ಕೆ ತಕ್ಕ ಹಾಗೆ ಮದುವೆ ಮಾಡ್ತಾರೆ. ಮತ್ತು ಯಾರೇ ಹೇಗೆ ಮದುವೆ ಮಾಡಲಿ, ಹಿಂದೂಗಳಲ್ಲಿ ವೇದ ಮಂತ್ರಗಳಿಂದನೇ ಮದುವೆ ಮಾಡೋದು. ವೇದ ಮಂತ್ರಗಳು ಹೇಳಿ ಎಲ್ಲ ಒಂದು ಪೂಜೆ ಎಲ್ಲ ಮಾಡಿನೇ ಮದುವೆ ಅಂಥೇಳಿ ಮಾಡ್ತಾರೆ, ಅರ್ಚಕರನ್ನ ಕರೆಸಿ. ಇಷ್ಟೆಲ್ಲ ಬೆಲೆ ಕೊಟ್ಟು ಮದುವೆ ಅಂತ ಮಾಡಿಸಿದ್ರೆ ನೀವೇನು ಬೆಲೆ ಕೊಡ್ತಿದ್ದೀರಾ ಮದುವೆಗೆ ಹೇಳಿ? ಪ್ರೀತಿಸ್ತೀನಿ ಅಂತೀರ ಗಂಡನ್ನ, ಆದರೆ ಏಕವಚನದಲ್ಲಿ ಕೂಗ್ತೀರ. ತಾಳಿ ಮಾತ್ರ ಕಸ್ಟಮೈಸ್ಡ್ ಮಾಡಿಸ್ತೀನಿ ನಾನು ಅಂಥೇಳಿ ಅದಕ್ಕೂ ಎಷ್ಟೋ ದುಡ್ಡು ಖರ್ಚು ಮಾಡಿ ಆರ್ಡ್ರ್ ಮಾಡ್ತೀರ, ಹಾಕ್ಕೊಳ್ತೀರ. ಏನಾಗ್ತಾಯಿದೆ?
ಮದುವೆ ಟೈಮಲ್ಲಿ ಪೂಜೆ ಮಾಡಿಸಿ ಏನು ಕಟ್ಟಿಸಿರ್ತಾರೆ ಆ ತಾಳಿನೇ ಹಾಕ್ಕೊಳ್ಳಿ ಅಷ್ಟೇ. ಇನ್ನು ಮಂಗಳವಾರ ಶುಕ್ರವಾರ ಏನಾದರೂ ಹೆಚ್ಚಿದ್ರೆ ಅಂದರೆ ಕಟ್ಟಾಯಿತು ಅಂತಂದರೆ ಏನೋ ಒಂದು ಸೂಚನೆ ಕೊಡ್ತಿದ್ದಾನೆ ಭಗವಂತ ನಮಗೆ ಅಂತ ಅರ್ಥ ಮಾಡ್ಕೊಳ್ಳಿ. ಜ್ಯೋತಿಷ್ಯರ ಹತ್ರನೋ ಯಾರ ಹತ್ರ ಆದರೂ ನಿಮಗೆ ಗೊತ್ತಿರೋರ ಹತ್ರ ಹೋಗಿ ಈ ಥರ ಆಗಿದೆ ಅಂತ ಕೇಳಿ ಅದಕ್ಕೇನು ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಗಂಡನ ನೀವೇ ಕಾಪಾಡ್ಕೊಳ್ಳಿ. ನಾನಿಷ್ಟೇ ಕಡೆಗೆ ಹೇಳೋದು, ಗಂಡನ ಆಯುಷ್ಯು ನಿಮ್ಮ ಕೈಯಲ್ಲಿದೆ, ನಿಮ್ಮ ಗಂಡನ ನೀವೇ ಕಾಪಾಡ್ಕೊಳ್ಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಅದೇನು ಅಂತಂದರೆ, ಕೆಲವ್ರಿಗೆ ಬಿಸ್ನೆಸ್ಸಲ್ಲಿ ತುಂಬ ಲಾಭ ಬರ್ತಾ ಇರತ್ತೆ, ಆದರೆ ಖರ್ಚು ಅನ್ನೋದು ಹೇಗಾಗತ್ತೆ, ದುಡ್ಡು ಎಲ್ಲಿ ಖರ್ಚಾಗ್ತಿದೆ ಅನ್ನೋದೇ ಅರ್ಥ ಆಗ್ತಿರಲ್ಲ. ಅದು ಯಾಕೆ ಆ ಥರ ಆಗ್ತಿರುತ್ತೆ ಅಂದರೆ, ಗಂಡ ಹೆಂಡತಿ ಮಧ್ಯದಲ್ಲಿ ಡಿಸ್ಟರ್ಬೆನ್ಸ್ ತುಂಬ ಇರುತ್ತೆ, ತುಂಬ ಕಚ್ಚಾಡ್ತಿರ್ತಾರೆ ಗಂಡ ಹೆಂಡತಿ. ಈ ಥರ ಆದಾಗ ಲಕ್ಷ್ಮೀದೇವಿ ಅವ್ರಿಗೆ ಒಲಿಯಲ್ಲ. ಯಾಕೆ ಅಂತಂದರೆ ಲಕ್ಷ್ಮೀದೇವಿ ಕೂಡ ನಾರಾಯಣಂಗೆ ತುಂಬ ಬೆಲೆ ಕೊಡ್ತಾಳಂತೆ. ವೈಕುಂಠದಲ್ಲಿ ಲಕ್ಷ್ಮೀದೇವಿಗೆ ಅಭಿಮಾನಿ ದೇವತೆಗಳು ಎಷ್ಟೋ ಜನ ಇದ್ದಾರೆ ಅವಳು ಕೆಲಸ ಮಾಡೋಕ್ಕೆ, ನಾರಾಯಣನ ಕೆಲಸ ಮಾಡೋಕ್ಕೆ ಅಂತಂದರೆ ಏನು ಬೇಕಾದ್ರೂ ಹೇಳಿ ಮಾಡಿಸ್ಕೊಳ್ಬಹುದು ಬೇರೆ ದೇವತೆಗಳಿಂದ. ಆದರೆ ಲಕ್ಷ್ಮೀದೇವಿ ಯಾರಿಗೂ ಯಾವ ಕೆಲಸ ಹೇಳಲ್ಲ. ಯಾಕೆ ಅಂತಂದರೆ ಅವಳಿಗೆ ನಾರಾಯಣನ ಕೆಲಸ ಮಾಡೋದು ಅಂದರೆ ತುಂಬ ಇಷ್ಟ ಅಂತೆ. ತಾಳಿಗೂ ತುಂಬ ಬೆಲೆ ಕೊಡ್ತಾಳೆ, ನಾರಾಯಣಂಗೂ ತುಂಬ ಬೆಲೆ ಕೊಟ್ಟು ಅವ್ರ ಕೆಲಸನ ಕಣ್ಣುಗೊತ್ಕೊಂಡು ಮಾಡ್ತಾಳಂತೆ ಲಕ್ಷ್ಮೀದೇವಿ. ಹೀಗಿದ್ದಾಗ ನಾವು ಆ ಥರ ಇಲ್ಲದೆ ಗಂಡಂಗೇನು ಬೆಲೆ ಕೊಡೋದು ಅಂಥೇಳಿ ಏಕವಚನದಲ್ಲಿ ಕರೆಯೋದು, ತಾಳಿಗೇನು ಬೆಲೆ ಕೊಡೋದು ಅಂತ ತಾಳಿ ಕಿತ್ತಾಕೋದು, ಈ ಥರ ಏನಾದರೂ ಮಾಡಿದ್ರೆ ಖಂಡಿತ ಅವ್ರು ಯಾವತ್ತೂ ಮುಂದೆ ಬರಲ್ಲ. ಬಿಸ್ನೆಸ್ಸಲ್ಲಿ ಆಮೇಲೆ ಕಡೆ ಕಡೆಗೆ ಲಾಸ್ ಆಗಿಬಿಡ್ತೀರಾ. ಮತ್ತೇನು ನೀವೇ ಅರ್ಥ ಮಾಡ್ಕೊಳ್ಳಿ ಇನ್ನೂ ಏನೇನು ಆಗಬಹುದು ನಿಮ್ಮ ಜೀವನ ಅನ್ನೋದು. ದಯವಿಟ್ಟು ಹೆಂಡತಿಗೆ ಗಂಡ ಪ್ರೀತಿ ತೋರಿಸ್ಬೇಕು, ಹೆಂಡತಿ ಗಂಡಂಗೆ ಗೌರವ ಕೊಡಬೇಕು, ಅವ್ರ ಮಾತಿಗೆ ಪ್ರತಿಯೊಂದನ್ನು ಗೌರವ ಕೊಟ್ಟು ನಡ್ಕೊಳ್ಳಿ, ಅದು ಸರಿಯಾಗಿದ್ದರೆ ಮಾತ್ರ. ಹಾಗಂತ ದುಷ್ಟ ಗಂಡನ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ, ಅವನೇನೇ ಕಿರುಕುಳ ಕೊಟ್ಟರು ನೀವು ಅನುಭವಿಸ್ಬೇಕು ಅಂತ ನಾನು ಹೇಳ್ತಿಲ್ಲ. ಕೆಲವರು ಒಳ್ಳೆ ಗಂಡಂದ್ರಿಗೂ ಬೆಲೆ ಕೊಡ್ತಿಲ್ಲ ಹೆಂಡತಿರು, ಅದ್ರದ್ದು ನಾನು ಹೇಳ್ತಿದ್ದೀನಿ ಅಷ್ಟೇ. ಹಾಗಂತ ಗಂಡನೂ ಪ್ರೀತಿ ತೋರಿಸ್ಬೇಕು ಹೆಂಡತಿಗೆ. ಇಷ್ಟು ಹೇಳಬೇಕು ಅಂದ್ಕೊಂಡಿದ್ದೀನಿ, ಹೇಳಿದ್ದೀನಿ. ನಿಮಗೆ ಏನನ್ನಿಸ್ತು ಈ ವಿಡಿಯೋ ಮೂಲಕ ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.